ಆತ್ಮೀಯ ವೃತ್ತಿ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀ ಜಿ.ಎಸ್. ಗಳವೆ, CRP Savalagi. ಇವತ್ತು ಪಠ್ಯಪುಸ್ತಕ ವಿತರಣೆಯ ಹಂತಗಳನ್ನು ಸ್ವಲ್ಪ ನೋಡಿಬಿಡೋಣ ವಿಡಿಯೋದಲ್ಲಿ. ಮೊದಲಿಗೆ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ನಲ್ಲಿ ಹೋಗಿ ನಾವು ಮೊದಲನೇ ಹಂತ ಏನಪ್ಪ ಅಂದ್ರೆ ರಿಸೀವ್ ಡೆಲಿವರಿ ಚಲನನ್ನು ರಿಸೀವ್ ಮಾಡ್ಕೋಬೇಕು. BRCಯಿಂದ ಬಂದಂಥ ರಿಸೀವ್ ಚಲನ್ ಅದನ್ನು ರಿಸೀವ್ ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಇದ್ದೀರಿ, ರಿಸೀವ್ ಡೆಲಿವರಿ ಚಲನ್, ಇದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಟೇಬಲ್ ಓಪನ್ ಆಗುತ್ತೆ. ಇಲ್ಲಿ ಬ್ಲೂ ಕಲರ್ಲೇ BRCದು ಚಲನ್ದು ಸಂಖ್ಯೆದೊಂದು ಬಂದಿರುತ್ತೆ. ಅದನ್ನು ಬ್ಲೂ ಕಲರ್ ಏನು ಸಂಖ್ಯೆ ಇರುತ್ತೆ, BRC ಅಂತ ಹೇಳಿರ್ತದೆ ಸ್ಟಾರ್ಟಿಗೆ. ಇದರ ಮೇಲೆ ಆ ಚಾನಲ್ ನಂಬರ್, ಅದು DC number ಅಂತೀವಿ ಅದಕ್ಕೆ, ಅದರ ಮೇಲೆ ನಾವು ಡಬಲ್ ಕ್ಲಿಕ್ ಮಾಡಬೇಕು. ನಂತರ ಈ ರೀತಿ ಅದು ಟೇಬಲ್ ಓಪನ್ ಆಗುತ್ತೆ. ಇಲ್ಲಿ ಕ್ಲಾಸು, ಆಮೇಲೆ ಟೋಟಲ್ ಸ್ಟ್ರೆಂತು, ಆಮೇಲೆ ಟೈಟಲ್ಲು, ಆನಂತರ ನೀವು ಹಾಕಿದಂಥ ಇಂಡೆಂಟು, ಆನಂತರ ಇಲಾಖೆಯಿಂದ BRCಯಿಂದ ಸಪ್ಲೈ ಆದಂಥ ಬುಕ್ಗಳ ಸಂಖ್ಯೆ, ಇಷ್ಟು ಟೇಬಲ್ ಇರುತ್ತೆ. ನೀವು ಅದನ್ನು ರಿಸೀವ್ ಮಾಡ್ಕೋಬೇಕು. ನೀವು ರಿಸೀವ್ ಮಾಡಿದಂಥ ಸಂಖ್ಯೆ ಈ ಟೇಬಲ್ನ ಈ ಕಾಲಮ್ನಲ್ಲಿ ಬರುತ್ತೆ. ರಿಸೀವ್ ಮಾಡ್ಕೋಬೇಕಂತಂದ್ರೆ ಇಲ್ಲಿ ಏನು ಬ್ಲೂ ಕಲರ್ ಬಂದಿರುತ್ತೆ, ಈ ತರಗತಿಯ ಅಂಕಿಗಳ ಮೇಲೆ ನೀವು ಕ್ಲಿಕ್ ಮಾಡ್ತಾ ಪ್ರತಿ ತರಗತಿಯನ್ನು ಸೇವ್ ಮಾಡ್ಕೊತ ಹೋಗ್ಬೇಕು. ಈಗ ನೋಡಿ, ಈಗ ನಾಲ್ಕನೇ ತರಗತಿಯನ್ನು ಓಪನ್ ಮಾಡಿದೆ. ಈ ರೀತಿ ಟೇಬಲ್ ರಿಸೀವ್ಡ್ ಡೇಟ್ ಕೇಳುತ್ತೆ. ಇಲ್ಲಿ ರಿಸೀವ್ಡ್ ಡೇಟನ್ನು ಹಾಕಬೇಕು. ಹಾಕಿ ಇಲ್ಲಿ ಸಂಖ್ಯೆ, ಸಪ್ಲೈದ ಬುಕ್ ಸಂಖ್ಯೆ, ಗುಡ್ ಕಂಡೀಷನ್ ಒಳಗೆ ಬಂದಂಥದ್ದು ಸಂಖ್ಯೆ ಇರುತ್ತೆ. ಈ ಕಡೆ ನಿಮ್ಮದು ಟೋಟಲ್ ಇಂಡೆಂಟು ಮತ್ತು ಸ್ಟ್ರೆಂತ್ ಇರುತ್ತೆ. ಇಲ್ಲಿ ಎಷ್ಟು ಬುಕ್ಗಳು ಸಪ್ಲೈ ಆಗ್ಯಾವು, ಅಂಕಿ ಸಂಖ್ಯೆ ಸರಿ ಐತಿಲ್ಲ ನೋಡಿಕೊಂಡು ಟೇಬಲ್ ಕೆಳಗಡೆ ಸೇವ್ ಬಟನ್ ಇದೆ. ಈ ಬಟನನ್ನು ನೀವು ಸೇವ್ ಮಾಡಬೇಕು. "This is final submit, please verify before save" ಅಂತ ಕೇಳುತ್ತಾ. ಓಕೆ ಅಂತ ಕೊಟ್ಟು, "Are you sure want to save" ಅಂದ್ರೆ ಓಕೆ ಅಂತೇಳಿ ಕೊಟ್ರೆ ಅಂದ್ರೆ ಈ ರೀತಿ ಪ್ರತಿ ತರಗತಿದ ನೀವು ಸೇವ್ ಮಾಡ್ತಾ ಹೋಗಬೇಕು. ಪ್ರತಿ ತರಗತಿಯನ್ನು ಸೇವ್ ಮಾಡ್ತಾ ಹೋದಾಗ ಆ ಎಲ್ಲ ತರಗತಿಗಳ ಒಂದು ಚಲನ್ನ ನೀವು ರಿಸೀವ್ ಮಾಡ್ಕೊಂಡಾಗುತ್ತೆ. ನಂತರ ಎಲ್ಲ ತರಗತಿ ಸೇವ್ ಮಾಡಿ ನಂತರ ಕೆಳಗಡೆ ಜನರೇಟ್ ಚಲನ್ ಅಂತಿದೆ. ಅದನ್ನು ಕ್ಲಿಕ್ ಮಾಡಿ ಒಂದು PDF save ಆಗುತ್ತೆ. ಅದನ್ನು ನೀವು ಸೇವ್ ಮಾಡ್ಕೋಬೋದು. ಆನಂತರ ಫೈನಲ್ ಸಬ್ಮಿಟ್ ಕೊಡಬೇಕು. ನೀವು ರಿಸೀವ್ ಮಾಡಿದಂಥ ಎಲ್ಲ ತರಗತಿಗಳ ಅಂಕಿ ಸಂಖ್ಯೆಗಳು ಇಲ್ಲೇನು ಜೀರೋ ಕಾಣಿಸ್ತದಲ್ಲ, ಇಲ್ಲಿ ಸಂಖ್ಯೆ ಸಂಖ್ಯೆ ಬರುತ್ತೆ. ಅದನ್ನು ನೀವು ಕನ್ಫರ್ಮ್ ಮಾಡ್ಕೊಂಡು ಫೈನಲ್ ಸಬ್ಮಿಟನ್ನು ಕೊಡಬೇಕು. ಇಷ್ಟು ಚಲನನ್ನು ರಿಸೀವ್ ಮಾಡ್ಕೊಂಡ ನಂತರ ಇನ್ನು ಎರಡನೇ ಹಂತ. ಮತ್ತು ಇಲ್ಲಿ ನಾವು ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟಿಗೆ ಬಂದು ಟೆಕ್ಸ್ಟ್ ಬುಕ್ ಡಿಸ್ಟ್ರಿಬ್ಯೂಷನ್ ಮೇಲಿಂದ ಐದನೇ ಆಪ್ಷನ್ಸ್ ಟೆಕ್ಸ್ಟ್ ಬುಕ್ ಡಿಸ್ಟ್ರಿಬ್ಯೂಷನ್ ಅನ್ನೋ ಒಂದು ಆಪ್ಷನ್ಸ್ಗೆ ಬಂದು, ಟೆಕ್ಸ್ಟ್ ಬುಕ್ ಡಿಸ್ಟ್ರಿಬ್ಯೂಷನ್ ಈ ಆಪ್ಷನ್ಸ್ಗೆ ಬಂದು ಇದರಲ್ಲಿ ಮೊದಲನೇ options text book distribution to student, ಇದನ್ನು ಆಯ್ಕೆ ಮಾಡ್ಕೋಬೇಕು. Text book distribution to student. ಆನಂತರ ಈ ರೀತಿ academic year, class, text book, ಆಮೇಲೆ ಮೀಡಿಯಮ್ಮು ಟೇಬಲ್ ಓಪನ್ ಆಗುತ್ತೆ. ನೀವು ಮೊದಲಿಗೆ ಕ್ಲಾಸನ್ನು ಸೆಲೆಕ್ಟ್ ಮಾಡಿ, ಆನಂತರ ಮೀಡಿಯಮ್ ಸೆಲೆಕ್ಟ್ ಮಾಡಿಕೊಂಡು, ಆನಂತರ ಟೈಟಲ್ಲು ನಿಮಗೆ ಯಾವ ಟೈಟಲ್ ಬುಕ್ ಸಪ್ಲೈ ಆಗಿದ್ದಾವೆ ಅದನ್ನು ನೋಡಬೇಕು. ಇಲ್ಲಿ ನೋಡಿರಿ, ನಲಿಕಲಿ ಇಂಗ್ಲೀಷ್ ವರ್ಕ್ ಬುಕ್ 1, English work book 2, Nali Kali Kannada, Nali Kali Kannada ಗಣಿತ ಮೀಡಿಯಮ್ದು, ಆಮೇಲೆ ನಲಿಕಲಿ ಕನ್ನಡ ಪರಿಸರ ಅಧ್ಯಯನ, ಆಮೇಲೆ ಸ್ಟೂಡೆಂಟ್ ಡೈರಿ. ಇದರಲ್ಲಿ ನಲಿಕಲಿ ಕನ್ನಡ, ಗಣಿತ ಮತ್ತು ಪರಿಸರ ಅಧ್ಯಯನ ಮೂರು ಬುಕ್ಗಳು ಈಗ ಡಿಸ್ಟ್ರಿಬ್ಯೂಷನ್ ಆಗಿವೆ. ಇವುಗಳನ್ನು ನಾನು ಸೆಲೆಕ್ಟ್ ಮಾಡ್ತೀನಿ. ಒಂದನ್ನು ನಲಿಕಲಿ ಕನ್ನಡ ಸೆಲೆಕ್ಟ್ ಮಾಡಿ, ಈ ರೀತಿ ಪ್ರತಿ ತರಗತಿಯನ್ನು ಪ್ರತ್ಯೇಕವಾಗಿ ಓಪನ್ ಮಾಡಿಕೊಂಡು, ಪ್ರತಿ ತರಗತಿಯದು ಪ್ರತ್ಯೇಕವಾಗಿ ಓಪನ್ ಮಾಡಿಕೊಂಡು ಪ್ರತಿ ಟೈಟಲ್ ಬುಕ್ಕನ್ನು ಕೂಡ ನಾವು ಇಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಬೇಕು. ಈಗ ನಲಿಕಲಿ 1ನೇ ತರಗತಿಗಳು ನಲಿಕಲಿ ಕನ್ನಡ ಇದನ್ನು ಸರ್ಚ್ ಕೊಡ್ತೀನಿ. ಈ ರೀತಿ ನಿಮ್ಗೆ ಎಷ್ಟು ಬುಕ್ಕುಗಳು ಸಪ್ಲೈ ಆಗಿದಾವೋ ಅದರ ಕ್ವಾಂಟಿಟಿ ಟೇಬಲ್ನಲ್ಲಿ ತೋರಿಸ್ತದೆ. List of text book titles ಇಲ್ಲಿ ನೋಡಿರಿ, ಫ್ರೀ ಬುಕ್ ಇರೋದು ನಮ್ಮದು ಗೌರ್ಮೆಂಟ್ ಸ್ಕೂಲು ಫ್ರೀ ಬುಕ್ ಅಂತ ಇರುತ್ತೆ. ಇಲ್ಲಿ ಕ್ವಾಂಟಿಟಿ 15 ಇದೆ, RT ಮತ್ತು ಸೇಲ್ 0 ಇದೆ. ಎಷ್ಟು ಮಕ್ಕಳು ಎಷ್ಟು ಬುಕ್ಗಳು ನಮ್ಮ ಸಪ್ಲೈ ಆಗಿರ್ತಾವೆ ಅಷ್ಟು ಮಕ್ಕಳದ್ದು ಇಲ್ಲಿ ಬ್ಲೂ ಕಲರ್ಲಿ ಆಟೋಮೆಟಿಕ್ ಮಾರ್ಕ್ ಆಗಿರುತ್ತೆ. ನೀವು ಸಪ್ಲೈದು ಮಾರ್ಕ್ ಆಗಿರುತ್ತೆ. ನಿಮ್ಗೆ ಏನಾದರೂ ಚೇಂಜಸ್ ಇದ್ದರೆ ಇದನ್ನು ಅನ್ಮಾರ್ಕ್ ಮಾಡಿಕೊಂಡು ಕೆಳಗಡೆ ಇಲ್ಲಿ ನೋಡಿರಿ, ಎಲಿಜಿಬಿಲಿಟಿ ಫ್ರೀ ಸೇಲ್. ಒಂದು ವೇಳೆ ಪ್ರೈವೇಟ್ ಸ್ಕೂಲ್ ಇದ್ದರೆ RT ಇತ್ತಂದ್ರೆ ಫ್ರೀ ಇರುತ್ತೆ. ಆಮೇಲೆ ಪ್ರೈವೇಟ್ ಸ್ಕೂಲ್ದು ಸೇಲ್ ಬುಕ್ ಅಂತ ಇರುತ್ತೆ. ಇಲ್ಲಿ ಫ್ರೀ ಇದ್ದಲ್ಲಿ ಸೇಲ್ ಅಂತ ಮೂರು ಆಪ್ಷನ್ಸ್ ಇರ್ತಾವೆ. ಇದನ್ನು ಗಮನಿಸ್ಬೇಕು ನೀವು. ಗಮನಿಸಿ ಆಟೋಮೆಟಿಕ್ಕಾಗಿ ನಮ್ಮದು ಡಿಫಾಲ್ಟ್ ಆಗಿರುತ್ತೆ, ಗೌರ್ಮೆಂಟ್ ಸ್ಕೂಲ್ದು ಫ್ರೀ ಅಂತಲೇ ಇರುತ್ತೆ. ಈ ರೀತಿ ಬ್ಲೂ ಕಲರ್ ಮಾರ್ಕ್ ಆಗಿರುತ್ತೆ. ನಿಮ್ದು ಎಷ್ಟು ಮಕ್ಕಳ ಸಂಖ್ಯೆ ಐತಿ, ಆಮೇಲೆ ಟೆಕ್ಸ್ಟ್ ಬುಕ್ ಎಷ್ಟು ಸಪ್ಲೈ ಆಗ್ಯಾವ ಅಷ್ಟು ಮಾರ್ಕ್ ಆಗಿರ್ತದೆ. ಒಂದು ವೇಳೆ ಇಲ್ಲಿ 11 ಮಕ್ಕಳದಾವ, 15 ಬುಕ್ ಕ್ವಾಂಟಿಟಿ ಐತಿ. ಒಂದು ವೇಳೆ ಏನಾದರೂ 20 ಮಕ್ಕಳಿದ್ದು ಬುಕ್ ಕ್ವಾಂಟಿಟಿ 15 ಇತ್ತಂದ್ರೆ 15 ಮಕ್ಕಳದ್ದು ಮಾತ್ರ ಮಾರ್ಕ್ ಆಗಿರುತ್ತೆ. ನೀವು ಅಷ್ಟನ್ನು ಸಬ್ಮಿಟ್ ಕೊಡಬೇಕು. 20 ಮಕ್ಕಳದಂದ್ರೆ ನಮಗೆ ಅಷ್ಟು ಬುಕ್ ಸಪ್ಲೈ ಆಗಿರೋದಿಲ್ಲ. ಒಂದು ತದನಂತರದಲ್ಲಿ ಬುಕ್ಗಳು ಸಪ್ಲೈ ಆಗ್ತವೆ. ಅದಕ್ಕಾಗಿ ನಂತರ ಅದನ್ನು ಮತ್ತೆ ಡಿಸ್ಟ್ರಿಬ್ಯೂಷನ್ ಮಾಡೋಕ್ಕೆ ಬರುತ್ತೆ. ಅದಕ್ಕಾಗಿ ಇಷ್ಟು ಇದನ್ನು ಆಟೋಮೆಟಿಕ್ ಡಿಫಾಲ್ಟ್ ಆಗಿರುತ್ತೆ. ಇದರಲ್ಲಿ ಏನಾದರೂ ನಿಮ್ಗೆ ಚೇಂಜಸ್ ಇತ್ತಂದ್ರೆ ಮಾರ್ಕನ್ನು ಅನ್ಮಾರ್ಕ್ ಮಾಡಿ ನೀವು ಸಬ್ಮಿಟ್ ಕೊಡ್ಬೋದು. ಇಷ್ಟು ಪರಿಶೀಲನೆ ಮಾಡಿ ಇದನ್ನು ಸಬ್ಮಿಟ್ ಕೊಡಬೇಕು.
ಈ ರೀತಿ ಸಬ್ಮಿಟ್ ಸಕ್ಸಸ್ಫುಲ್ ಮೆಸೇಜ್ ಬರುತ್ತೆ. ಈ ರೀತಿ ಪ್ರತಿ ಬುಕ್ಕನ್ನು ಪ್ರತಿ ಟೈಟಲ್ ವಾರು ನೀವು ಪ್ರತಿ ತರಗತಿಯ ಪ್ರತಿ ಬುಕ್ನ ಒಂದು ಟೈಟಲ್ ಡಿಸ್ಟ್ರಿಬ್ಯೂಷನನ್ನು ಇಲ್ಲಿ ಈ ಹಂತದಲ್ಲಿ ಮಾಡಬೇಕಾಗುತ್ತೆ. Text book distribution to student ಒಂದು ಆಯ್ಕೆಯಲ್ಲಿ ಇದನ್ನು ಎಲ್ಲ ತರಗತಿಯ ಆಯ್ಕೆ ಮಾಡಿದಾಗ ಎರಡನೇ ಹಂತ ಮುಗೀತು. ನಂತರ ಮೂರನೇ ಹಂತ ಏನಪ್ಪ ಅಂತಂದ್ರೆ, ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ನಲ್ಲಿ ನೀವು ಇನ್ಸೆಂಟಿವ್ ಡೀಟೇಲ್ಸ್ ಅಂತೇಳಿ ನೋಡ್ತೀರಿ. ಇದು ಇನ್ಸೆಂಟಿವ್ ಡೀಟೇಲ್ಸ್ನಲ್ಲಿ ಮೊದಲನೇದು ಮ್ಯಾನೇಜ್ ಸ್ಟೂಡೆಂಟ್ ಇನ್ಸೆಂಟಿವ್ಸ್ ಅಂತ ಮೊದಲನೇ ಆಯ್ಕೆಯನ್ನು ತೊಗೊಂಡು ಇಲ್ಲಿ ನೀವು ಇಲ್ಲಿ ಸರ್ಚ್ ತರಗತಿ ಏನಿರುತ್ತೆ, ಆ ಸರ್ಚ್ ಆಲ್ ಅಂತ ಇರುತ್ತೆ, ಅದನ್ನು ಡಿಫಾಲ್ಟಾಗಿ ಇರಲಿ. ಅಕಾಡೆಮಿಕ್ ಇಯರ್ ಸೆಲೆಕ್ಟ್ ಮಾಡಿಕೊಂಡು 21-22. ಆನಂತರ ಸ್ಕೀಮ್ ನೇಮ್ ಇಲ್ಲಿ ಫ್ರೀ ಟೆಕ್ಸ್ಟ್ ಬುಕ್ ಅನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ನೋಡಿರಿ, ಈ ಥರ ಇರುತ್ತೆ. ನೀವು ತರಗತಿವಾರು ಹಾಕ್ಬೋದು, ಇಲ್ಲಾಂದ್ರೆ ಎಲ್ಲ ತರಗತಿದು ಕೂಡ ಹಾಕ್ಬೋದು. ಮಾಡಿ ಇಲ್ಲಿ ಸರ್ಚ್ ಬಟನನ್ನು ಕ್ಲಿಕ್ ಮಾಡಿದ್ರಂದ್ರೆ ನಿಮಗೆ ಈ ಥರ ಎಲ್ಲ ಮಕ್ಕಳದು ಟೇಬಲ್ ಓಪನ್ ಆಗುತ್ತೆ, ಎಲ್ಲ ಮಕ್ಕಳ ಟೋಟಲ್. ಆಮೇಲೆ ಇಲ್ಲಿ ಮಕ್ಕಳಿಗೆ ನಾವು ಟೆಕ್ಸ್ಟ್ ಬುಕ್ ವಿತರಣೆ ಮಾಡಿವಿಲ್ಲ, ಇನ್ಸೆಂಟಿವ್ ಡೀಟೇಲ್ಸನ್ನು ಹಾಕ್ಲಕ್ಕಿದು. ಕೆಳಗಡೆ ಇಲ್ಲಿ ಅಲಾಟ್ ಡೇಟ್ ಇರ್ತದೆ. ನೀವು ಟೆಕ್ಸ್ಟ್ ಬುಕ್ಕನ್ನು ಎಂದು ವಿತರಣೆ ಮಾಡಿರಿ ಆ ದಿನಾಂಕವನ್ನು ಇಲ್ಲಿ ಹಾಕಬೇಕು. ಹಾಕಿ ಇದನ್ನು ಅಲಾಟ್ ಮಾಡಬೇಕು. ಬಹುತೇಕ ಇದು ಮೊಬೈಲ್ನಲ್ಲಿ ದಿನಾಂಕವನ್ನು ತೆಗೆದುಕೊಳ್ಳೋದಿಲ್ಲ. ನೀವು ಡೆಸ್ಕ್ಟಾಪ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಇದನ್ನು ಮಾಡಿದರೆ ಅನುಕೂಲ ಆಗುತ್ತೆ. ಈ ಅಲಾಟ್ ಡೇಟನ್ನು ಹಾಕಿ ನೀವು ಸಬ್ಮಿಟ್ ಮಾಡ್ಬೋದು. ಅದಕ್ಕಿಂತ ಮುಂಚೆ ಇಲ್ಲಿ ಎಲ್ಲ ಮಕ್ಕಳಿಗೂ ನಾವು ಹಂಚೀವಿ ಅಂತಂದ್ರೆ ಇಲ್ಲಿ ಇಶ್ಯೂ ಆಲ್ ಅಂತೇಳಿ ಕ್ಲಿಕ್ ಮಾಡಬೇಕು. ಇಶ್ಯೂ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ಎಲ್ಲ ಮಕ್ಕಳದು ಸೆಲೆಕ್ಟ್ ಆಗುತ್ತೆ. ಒಂದು ವೇಳೆ ನೀವು ಒಂದೊಂದು ತರಗತಿ ಕಡಿಮೆ ಮಕ್ಕಳಿಗೆ ಹಂಚಿರ್ತೀವಿ, ಆವಾಗ ನೀವು ಕ್ಲಾಸ್ ವೈಸನ್ನು ಓಪನ್ ಮಾಡಿಕೊಂಡು ಕ್ಲಾಸನ್ನು ಸೆಲೆಕ್ಟ್ ಮಾಡಿ ಸರ್ಚ್ ಕೊಟ್ರೆ ಅಷ್ಟೇ ಮಕ್ಕಳದ್ದು ಓಪನ್ ಆಗುತ್ತೆ. ಇದರಲ್ಲಿ ನಾವು 11 ಮಕ್ಕಳದಾವ, ನಾವು ಐದೇ ಮಕ್ಕಳಿಗೆ ಕೊಟ್ಟಿಪ್ಪ ಅಂತಂದ್ರೆ ಐದೇ ಮಕ್ಕಳದು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೋದು. ಹಿಂಗೆ ಸೆಲೆಕ್ಟ್ ಮಾಡಿ ಅಲಾಟ್ ಡೇಟನ್ನು ಹಾಕಬೇಕು. ಆನಂತರ ನಂತರದ ಮಕ್ಕಳಿಗೆ ಬಂದಂಥ ಮಕ್ಕಳಿಗೆ ನಾವು ಹಾಕ್ಬೋದು, ಅಥವಾ ಎಲ್ಲ ಮಕ್ಕಳಿಗೆ ಕೊಟ್ಟಿದ್ದು ಅಂದರೆ ಇಶ್ಯೂ ಆಲ್ ಅಂತೇಳಿ ಕ್ಲಿಕ್ ಮಾಡಿ ಇದನ್ನು ಡೇಟ್ ಹಾಕಿ ತರಗತಿವಾರು ಕೂಡ ನೀವು ಸಬ್ಮಿಟ್ ಕೊಡ್ಬೋದು. ಈ ರೀತಿ ಮೂರು ಹಂತದಲ್ಲಿ ನಾವು ಟೆಕ್ಸ್ಟ್ ಬುಕ್ ವಿತರಣೆಯನ್ನು ಮಾಡಬೇಕಾಗುತ್ತೆ. ಇಷ್ಟು ಈ ವಿಡಿಯೋದಲ್ಲಿ ತಿಳ್ಕೊಂಡಿವಿ. ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಕೇಳ್ತಾ ನಾನು ಶ್ರೀ ಜಿ.ಎಸ್. ಗಳವಿ, CRP Savalagi. ಎಲ್ಲರಿಗೂ ಧನ್ಯವಾದಗಳು.